ಅಕ್ರಮವಾಗಿ ದೇಶ ಪ್ರವೇಶಿಸುವ ಪ್ರಕರಣಗಳು ಖಂಡನೀಯವಾಗಿದ್ದು, ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬುದು ತಮ್ಮ ವೈಯಕ್ತಿಕ ಅಭಿಪ್ರಾಯ. ರಾಷ್ಟ್ರಭಾವ ಜಾಗೃತಿ, ಭಾರತದ ಅಖಂಡತೆ ಕಾಪಾಡುವುದು ಹಾಗೂ ಸನಾತನ ಧರ್ಮದ ಮೌಲ್ಯಗಳನ್ನು ಸಮಾಜದಲ್ಲಿ ಬಲಪಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ರಂಭಾಪುರಿ ಶಾಖಾ ಸಂಸ್ಥಾನ ಕಾರ್ಜುವಳ್ಳಿ ಮಠದ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿ ಕರೆ ನೀಡಿದರು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷದ ಸಂಘ ಶತಾಬ್ದಿ ಅಂಗವಾಗಿ ನಗರದಲ್ಲಿ ಹಿಂದೂ ಸಮಾಜೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಭಕ್ತಿ ಭಾವಪೂರ್ಣ ವಾತಾವರಣದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ನಗರದ ವಾಣಿವಿಲಾಸ ಶಾಲೆ ಆವರಣದಿಂದ ಭವ್ಯ ಬೈಕ್ ಜಾಥಾ ಆರಂಭವಾಗಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಅರಳಿಕಟ್ಟೆ ವೃತ್ತದವರೆಗೆ ಸಾಗಿತು. ಜಾಥಾದ ವೇಳೆ ದೇಶಭಕ್ತಿ ಘೋಷಣೆಗಳು ಮೊಳಗಿದ್ದು ಸಾರ್ವಜನಿಕರಲ್ಲಿ ವಿಶೇಷ ಉತ್ಸಾಹ ಮೂಡಿಸಿತ್ತು. ನಂತರ ಆಲೂರು ತಾಲೂಕು ಶ್ರೀಮದ್ ರಂಭಾಪುರಿ ಶಾಖಾ ಸಂಸ್ಥಾನ ಕಾರ್ಜುವಳ್ಳಿ ಮಠದ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮೀಜಿಯನ್ನು ವಾದ್ಯ ಮೇಳದೊಂದಿಗೆ ಹಾಗೂ ಮಹಿಳೆಯರು ಕಳಸ ಹೊತ್ತು ಸಾಂಪ್ರದಾಯಿಕವಾಗಿ ಸ್ವಾಗತಿಸಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮೀಜಿ, ದೇಶದ ನಾನಾ ಭಾಗಗಳಲ್ಲಿ ಹಿಂದೂ ಸಮಾಜೋತ್ಸವದ ಮೂಲಕ ಏಕತಾ ಸಂದೇಶ ಸಾರಲಾಗುತ್ತಿದೆ ಎಂದು ತಿಳಿಸಿದರು. ಸನಾತನ ಧರ್ಮದ ವಿವಿಧ ಒಳಪಂಗಡಗಳು ಪರಸ್ಪರ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಒಗ್ಗಟ್ಟಿನಿಂದ ನಡೆದುಕೊಳ್ಳಬೇಕೆಂದು ಅವರು ಕರೆ ನೀಡಿದರು. ಸಮಾಜದಲ್ಲಿ ಏಕತಾ ಭಾವನೆಗೆ ಬಲವಾದಾಗ ಮಾತ್ರ ರಾಷ್ಟ್ರ ಶಕ್ತಿಶಾಲಿಯಾಗುತ್ತದೆ ಎಂದು ಹೇಳಿದರು. ಭಾರತ ದೇಶದ ಶಾಂತಿ, ಭದ್ರತೆ ಮತ್ತು ಅಖಂಡತೆ ಕಾಪಾಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ. ಅಕ್ರಮವಾಗಿ ದೇಶ ಪ್ರವೇಶಿಸುವ ಪ್ರಕರಣಗಳು ಖಂಡನೀಯವಾಗಿದ್ದು, ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬುದು ತಮ್ಮ ವೈಯಕ್ತಿಕ ಅಭಿಪ್ರಾಯ ಎಂದು ಹೇಳಿದರು. ರೋಗಿಗಳಿಗೆ ಪಂಚಭಕ್ಷ ಪರಮಾನ್ನ ಕೂಡ ಕಹಿಯೇ ಅನಿಸುತ್ತದೆ. ಅದೇ ರೀತಿ ದುರ್ಮಾರ್ಗಿಗಳಿಗೆ ಅದು ಅವರಿಗೆ ಅದು ಮಾಡಿಕೊಂಡಿರುತ್ತದೆ. ಇನ್ನಾದರೂ ಅವರಿಗೆ ಒಳ್ಳೆ ಬುದ್ಧಿ ಬಂದು ನಮ್ಮ ದೇಶ, ನಮ್ಮ ಭಾರತ ದೇಶ, ನಮ್ಮ ಹಿಂದೂಸ್ಥಾನ ಎನ್ನುವ ಅಭಿಮಾನ ಬಂದು ನಾವು ಮಾಡುತ್ತಿರುವುದು ತಪ್ಪು ಎನ್ನುವ ಭಾವನೆ ಆ ಭಗವಂತನೇ ಅವರಿಗೆ ಕೊಡಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮದ ಮುಖ್ಯ ವಕ್ತಾರರಾಗಿ ಬೆಂಗಳೂರಿನ ಯುವ ವಾಗ್ಮಿ ಉತ್ಕೃಷ್ಟ ಕೆಎಸ್ ಭಾಗವಹಿಸಿದ್ದರು. ಶ್ರೀ ಸಾಯಿಬಾಬಾ ಮಂದಿರದಿಂದ ಸಂಕೀರ್ತನಾ ಯಾತ್ರೆ ನಡೆಯಿತು. ಸುನಾದ ಸಂಗೀತ ಮತ್ತು ಗಮಕ ಶಾಲೆಯ ವಿದ್ಯಾರ್ಥಿಗಳಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ಮನೋಮೋಹಕವಾಗಿ ನಡೆಯಿತು. ಭರತನಾಟ್ಯ ವಿದುಷಿ ಗುರು ಶ್ರೀಮತಿ ಅಂಬಾಳೆ ರಾಜೇಶ್ವರಿಯವರ ಶಿಷ್ಯರಾದ ಶ್ರೀಮತಿ ಲಕ್ಷ್ಮೀ ರಾಜೇಶ್ ತಂಡದಿಂದ ನಡೆದ ಭರತನಾಟ್ಯ ಪ್ರದರ್ಶನ ಪ್ರೇಕ್ಷಕರ ಮನಗೆದ್ದಿತು. ಮೆರವಣಿಗೆಯ ಸಂದರ್ಭದಲ್ಲಿ ಗೋವುಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಧಾರ್ಮಿಕ ಸಂಪ್ರದಾಯಗಳನ್ನು ಪಾಲಿಸಲಾಯಿತು.
ಒಡೆ ನುಸುಳ್ತಾ ಇದ್ದಾರೆ. ಇದು ಇದಕ್ಕೆ ಏನು ಬಾಂಗ್ಲಾದವರು ನುಸುಳ್ದು ಬರ್ತಾ ಇದ್ದಾರೆ ಇಲ್ಲಿ ನಮ್ಮ ದೇಶದ ಒಂದು ಶಾಂತಿ ಕದಡಿ ಒಂದು ಇದು ಮಾಡೋಕ್ಕೆ ಅಂತ.
ಹೌದು
ಅದಕ್ಕೆ ಏನೇನು ಏನು?
ನೋಡಿ, ಒಂದು ಮಾತೃಭೂಮಿ ಅಂತ ಹೇಳಿ ನಾವೊಂದು ಜಾಗದಲ್ಲಿ ನಾವು ಪೌರತ್ವವನ್ನು ಪಡ್ಕೊಂಡಾಗ ಇನ್ನೊಂದು ಜಾಗಕ್ಕೆ ನಾವು ಹೋಗ್ತಕ್ಕಂಥದ್ದು ಅಷ್ಟು ಒಳ್ಳೇದಲ್ಲ. ಆದರೆ ಈಗಿನ ದಿನಮಾನಗಳನ್ನು ನೋಡ್ಕೊಂಡು ಬರ್ತಾ ಇದ್ರೆ ಭಾರತ ದೇಶದ ಒಂದು ಶಾಂತಿಯನ್ನ ಕದಡಬೇಕು ಅಂತಕ್ಕಂಥ ದಿಸೆಯಲ್ಲಿ ಒಂದು ಕಡೆ ಯುದ್ಧ ಆಗ್ತದೆ, ಒಂದು ಕಡೆ ಭಯೋತ್ಪಾದನೆ, ಇನ್ನೊಂದು ಕಡೆ ಬಾಂಗ್ಲಾದೇಶವರಾಗ್ಲಿ ಅಥವಾ ವಿದೇಶಿಯವರು ಅಕ್ರಮವಾಗಿ ಬರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ನಿಜಕ್ಕೂ ಕೂಡ ಖಂಡನಾರ್ಹವಾದಂಥದ್ದು. ಸರ್ಕಾರ ಈ ಕೂಡಲೇ ಎಚ್ಚೆತ್ತು ಅವರಿಗೆ ಏನು ವ್ಯವಸ್ಥೆಯನ್ನು ಮಾಡಬೇಕು ಅದನ್ನು ನಿರ್ಧಾರ ಮಾಡಿ ಸರ್ಕಾರಕ್ಕೆ ಬಿಟ್ಟಂಥ ವಿಚಾರ. ಆದರೆ ಈ ಭಾರತ ದೇಶೀಯರಾಗಿ ಸ್ವಾಮೀಜಿಯವರು ಅನ್ನೋದನ್ನ ಬದಿಗಿಟ್ಟು ಭಾರತದ ಒಬ್ಬ ಪ್ರಜೆಯಾಗಿ ಹೇಳಬೇಕಾದ ಹೇಳಬೇಕಾದ್ರೆ ಅವರನ್ನ ಹುಡುಕಿ ಎಲ್ಲೆಲ್ಲಿದ್ದಾರೆ ಅಂತಕ್ಕಂಥದ್ದನ್ನ ಹುಡುಕಿ ಅವ್ರನ್ನ ಸುರಕ್ಷಿತವಾಗಿ ಅವ್ರ ಜಾಗಕ್ಕೆ ಕಳಿಸ್ತಕ್ಕಂಥದ್ದು ಬಹಳ ಉತ್ತಮ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಒಂದು ದುರದೃ ದುರದೃಷ್ಟಕರ ಸಂಗತಿ ಅಂದ್ರೆ ಆ ಬಾಂಗ್ಲಾದವರಿಗೆ ನಮ್ಮವರೇ ನಕಲಿ ಆಧಾರ್ ಕಾರ್ಡ್ ಎಲ್ಲ ಸಪೋರ್ಟ್ ಮಾಡ್ತಾ ಇದಾರೆ ಇದು ಹಣಕ್ಕೋಸ್ಕರ. ಅವ್ರಿಗೆ ಒಂಚೂರು ಬುದ್ಧಿವಾದ ಏನಾದ್ರು ಹೇಳ್ತೀರಾ ಅಂತ?
ಅಂದ್ರೆ ಈ ದುರ್ಮಾರ್ಗಿಗಳಿಗೆ ನಾವು ಯಾರು ಏನು ಹೇಳಿದ್ರು ಕೂಡ ಅಷ್ಟು ಹಿಡಿಸೋದಿಲ್ಲ. ಯಾಕೆಂದ್ರೆ ಹೇಳ್ತಾರೆ, ಆ ರೋಗಿಗೆ ಪಂಚಭಕ್ಷ ಪರಮಾನ್ನವು ಕೂಡ ಅದು ಕಹಿಯೇನೆ ಅನ್ಸೋದು. ಅದು ದುರ್ಮಾರ್ಗಿಗಳಿಗೆ ಅದು ಅವರಿಗೆ ಅದನ್ನ ಚಟ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇನ್ನಾದ್ರೂ ಅವ್ರಿಗೆ ಒಳ್ಳೆ ಬುದ್ಧಿ ಬಂದು ನಮ್ಮ ದೇಶ, ನಮ್ಮ ಭಾ ಭಾರತ ದೇಶ, ನಮ್ಮ ಹಿಂದೂಸ್ತಾನ ಎಂತಕ್ಕಂಥ ಅಭಿಮಾನ ಬಂದು ಇದು ನಾವು ಮಾಡ್ತಾ ಇರೋ ತಪ್ಪು ಅಂತಕ್ಕಂಥ ಭಾವನೆ ಆ ಭಗವಂತನೇ ಅವ್ರಿಗೆ ಕೊಡಬೇಕು.
ಈ ಸಂದರ್ಭದಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷ ಶೋಭನ್ ಬಾಬು, ಉಪಾಧ್ಯಕ್ಷರಾದ ಬಾಲಾಜಿ ಪುಟ್ಟಸ್ವಾಮಿ ಶೆಟ್ಟರು, ಸುಮಾ, ಕಾರ್ಯದರ್ಶಿ ಶಿವಾಜಿ ರಾಜಪುರೋಹಿತ್, ಸಂಚಾಲಕ ಎಚ್ಪಿ ಪ್ರಣವ್ ಭಾರದ್ವಾಜ್ ಸೇರಿದಂತೆ ಶಾಂತಕುಮಾರ್, ವೇಣುಗೋಪಾಲ್, ಮದನ್, ಸುರೇಶ್, ಹೇಮಂತ್, ಮಂಜು, ಪ್ರತೀಕ್, ಲೋಕೇಶ್, ರಕ್ಷಿತ್ ಭಾರದ್ವಾಜ್, ವೇದಾವತಿ, ಚಂದ್ರು, ಶಶಾಂಕ್, ಯತೀಶ್, ಟಿಎಚ್ ಚಂದ್ರಶೇಖರ್, ಸತ್ಯಪ್ರಸಾದ್, ರಾಜೀವ್ ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.
You are watching T V forty-six News Kannada.